ನಮಸ್ಕಾರ ವೀಕ್ಷಕರೇ, SciMath with Mahesh YouTube ಚಾನಲ್ಗೆ ತಮ್ಮೆಲ್ಲರಿಗೂ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊನ್ನೆ ದಿನ ನಾವು ಭಿನ್ನರಾಶಿಗಳ ಸಂಕಲನ ನೋಡಿದ್ವಿ. ಅದರಲ್ಲಿ ಸ್ಪೆಸಿಫಿಕ್ ಆಗಿ ಛೇದಗಳು ಸಮವಿದ್ದಾಗ ಯಾವ ರೀತಿ ಭಿನ್ನರಾಶಿಗಳ ಸಂಕಲನವನ್ನು ಮಾಡಬೇಕು ಅನ್ನೋದನ್ನು ನೋಡಿದ್ವಿ. ಇವತ್ತೇನ್ ಮಾಡೋಣಪ್ಪ ಅಂತಂದ್ರ, ಛೇದಗಳು ಬೇರೆ ಬೇರೆಯಾಗಿದ್ದಾಗ ಯಾವ ರೀತಿ ಭಿನ್ನರಾಶಿಗಳ ಸಂಕಲನವನ್ನ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಛೇದಗಳು ಬೇರೆ ಬೇರೆಯಾಗಿದ್ದಾಗ ಭಿನ್ನರಾಶಿಗಳ ಸಂಕಲನ. ಛೇದಗಳು ಬೇರೆ ಬೇರೆ ಆಗಿದ್ದಾಗ ಭಿನ್ನರಾಶಿಗಳ ಸಂಕಲನವನ್ನ ಯಾವ ರೀತಿ ಮಾಡೋದು, ಮೊದಲೇ ಒಂದು ಉದಾಹರಣೆಯೊಂದಿಗೆ ನೋಡೋಣ. ಉದಾಹರಣೆ ಒಂದನೇದು, ನಾಲ್ಕನೇ ಎರಡು ಪ್ಲಸ್ ಮೂರನೇ ನಾಲ್ಕು. ಈ ರೀತಿಯಾಗಿ ಛೇದಗಳು ಬೇರೆ ಬೇರೆಯಾಗಿರುವಂತಹ ಎರಡು ಭಿನ್ನರಾಶಿಗಳನ್ನ ತೆಗೆದುಕೊಂಡು ಇವುಗಳ ಸಂಕಲನವನ್ನು ಮಾಡಬೇಕಾಗತ್ತೆ. ನಾವು ಈಗ ಆಲ್ರೆಡಿ ಛೇದಗಳು ಒಂದೇ ಆಗಿದ್ದಾಗ ಛೇದವನ್ನು ಹಾಗೆಯೇ ಇರಿಸಿ ಅಂಶಗಳನ್ನ ಮಾತ್ರ ಕೂಡಿಸಿದ್ವಿ ಭಿನ್ನರಾಶಿಗಳ ಸಂಕಲನದಲ್ಲಿ ಛೇದಗಳು ಒಂದೇ ಆಗಿದ್ದಾಗ. ಈಗ ಛೇದಗಳು ಬೇರೆ ಬೇರೆ ಆಗಿದ್ದಾಗ ಯಾವ ರೀತಿ ಮಾಡ್ಬೇಕಪ್ಪ ಅಂತಂದ್ರೆ, ಮೊದಲನೇದಾಗಿ ಛೇದಗಳ ಲಸ ಅವನ್ನು ತಕ್ಕ ತೆಗೆದುಕೊಳ್ಬೇಕು. ಲ ಸ ಅ ಯಾವ್ಯಾವ ಛೇದ ಯಾವ್ಯಾವ್ದೈತಿ? ನಾಲ್ಕು ಮತ್ತು ಮೂರು. ಈ ನಾಲ್ಕು ಮತ್ತು ಮೂರರ ಲಸವನ್ನು ತೆಗೆದುಕೊಳ್ಳೋಣ, ತೆಗೆಯೋಣ. ನಾಲ್ಕು ಮೂರು ನೋಡಿ, ಲಸ ನಾಲ್ಕು ಒಂದಲೇ ನಾಲ್ಕು, ಮೂರಕ್ಕೆ ಮೂರು ಅಂದ್ರೆ ನಾಲ್ಕರ ಮೂರಲ್ಲ ಮೂರಕ್ಕೆ ಮೂರು ಹಾಗೆ ಇಡಬೇಕು. ಅದಾದ ನಂತರ ಮೂರ ಒಂದಲೇ ಮೂರು, ಒಂದಕ್ಕೆ ಒಂದು ಅಂದ್ರೆ ಏನ್ ಬಂತಿಲ್ಲಿ? ನಾಲ್ಕು ಮತ್ತು ಮೂರು ಬಂತು. ಈ ನಾಲ್ಕು ಮತ್ತು ಮೂರನ್ನ ಗುಣಿಸ್ಬೇಕು. ಗುಣಿಸಿದಾಗ ಬರುವಂತಹ ಉತ್ತರವೇ ನಮ್ಮ ಛೇದ ಆಗಿರ್ತದೆ. ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ಮೂರ್ಲೆ ಹನ್ನೆರಡು, ಇಲ್ಲಿ ಹನ್ನೆರಡು ಬಂತು. ಹಾಗಾಗಿ ನಾವ್ ಏನ್ ಮಾಡ್ಕೋಬೇಕಪ್ಪ ಅಂತಂದ್ರ ಹನ್ನೆರಡನ್ನ ಛೇದದಲ್ಲಿ ಇಟ್ಕೊಳ್ಬೇಕು. ಬಂದಂತಹ ಲಸಾವನ್ನ ಛೇದದಲ್ಲಿ ಇಡ್ಬೇಕು. ಛೇದದಲ್ಲಿಟ್ಟು ನೆಕ್ಸ್ಟ್ ಯಾವ ರೀತಿ ಮಾಡ್ಬೇಕಪ್ಪ ಅಂತಂದ್ರ, ಈಗ ಇಲ್ಲೇ ನಮಗ್ ಛೇದ ಹನ್ನೆರಡು ಬಂದಿದೆ, ಹೌದಾ? ಈ ಹನ್ನೆರಡು ಹೆಂಗ್ ಬಂತು? ಇಲ್ಲಿ ನೋಡ್ರಿ, ಇಲ್ಲೇ ನಾಲ್ಕು ಮತ್ತು ಮೂರು ಛೇದಗಳದಾವು. ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರ ಮೊದಲು ಎರಡನ್ನ ಹೆಂಗೈತಿ ಹಂಗ ಬರ್ಕೊಂಡು ಗುಣಾಕಾರ ಚಿಹ್ನೆ ಹಾಕೋಬೇಕು. ನಾಲ್ಕು ಎಷ್ಟಲೇ ಹನ್ನೆರಡು ಬರ್ತದ?
ನಮ್ ಲಸ ಹನ್ನೆರಡು ಬಂದದ್ಲ, ಹಂಗಾದ್ರೆ ಇಲ್ಲಿ ಛೇದದೊಳಗೆ ನಾಲ್ಕು ಐತಂದ್ರ ನಾಲ್ಕು ಎಷ್ಟಲೇ ಹನ್ನೆರಡು, ನಾಲ್ಕು ಮೂರ್ಲೆ ಹನ್ನೆರಡು, ಮೂರ್ ಎಷ್ಟಲೇ ಹನ್ನೆರಡು, ಮೂರ್ ನಾಲ್ಕಲೆ ಹನ್ನೆರಡು. ಹೌದಾ? ಈ ಈಗ ಬರ್ತೀವಿ, ಇಲ್ಲಿ ಬರೆದಂತಹ ಮೂರನ್ನ ಗುಣಾಕಾರ ಚಿಹ್ನೆ ಬಾಜು ಬರ್ಕೋಬೇಕು. ಎರಡು ಗುಣಿಸು ಮೂರು ಪ್ಲಸ್ ನಾಲ್ಕು ಗುಣಿಸು ನಾಲ್ಕು. ಈಗ ಎರಡು ಮೂರ್ಲೆ ಆರು ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು ಡಿವೈಡೆಡ್ ಬೈ ಹನ್ನೆರಡು. ಹೌದಾ? ಇವನ್ನೆರಡನ್ನೂ ಕೂಡಿಸಿದಾಗ ಆರು ಹದಿನಾರು ಪ್ಲಸ್ ಆರು ಇಪ್ಪತ್ತೆರಡು ಭಾಗಿಸು ಹನ್ನೆರಡು ಈ ರೀತಿ ಬರ್ತದೆ. ಇದನ್ನು ನಾವು ಕಡ್ತಾ ಹೊಡೆದಾಗ ಎರಡು ಆರ್ಲೆ ಹನ್ನೆರಡು, ಎರಡು ಹತ್ತಲೆ ಇಪ್ಪತ್ತು, ಎರಡು ಹನ್ನೊಂದ್ಲೆ ಇಪ್ಪತ್ತೆರಡು. ಅಂದ್ರೆ ಉತ್ತರ ಏನ್ ಬರ್ತಪ್ಪ ಅಂತಂದ್ರ ಆರನೇ ಹನ್ನೊಂದು. ಈ ರೀತಿಯಾಗಿ ನಾವು ಭಿನ್ನರಾಶಿಗಳ ಛೇದಗಳು ಬೇರೆ ಬೇರೆಯಾಗಿದ್ದಾಗ ಯಾವ ರೀತಿ ಸಂಕಲನವನ್ನು ಮಾಡಬೇಕು ಅನ್ನೋದನ್ನ ನೋಡಿದ್ವಿ. ಇದೇ ರೀತಿ ಇನ್ನೊಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಉದಾಹರಣೆ ಎರಡು, ಏಳನೇ ನಾಲ್ಕು ಪ್ಲಸ್ ಆರನೇ ಮೂರು. ಈ ರೀತಿಯಾಗಿ ಬೇರೆ ಬೇರೆ ಛೇದಗಳನ್ನು ಹೊಂದಿರುವಂತಹ ಎರಡು ಭಿನ್ನರಾಶಿಗಳನ್ನ ತೆಗೆದುಕೊಂಡಿದ್ದೀವಿ. ಈಗ ಏನ್ ಮಾಡೋಣಪ್ಪ ಅಂತ ನಾವು ಈಗಾಗಲೇ ಮಾಡಿದಂಗ ಛೇದಗಳ ಲ ಸ ಅವನ್ನು ತೆಗೆದುಕೊಳ್ಳೋಣ. ಲ ಸ ಅ ಏಳು ಆರು, ಏಳು ಮತ್ತು ಆರು ಲ ಸ ಏನಾಗ್ತದಪ್ಪ ಅಂತಂದ್ರೆ ಎರಡು ಒಂದ ಮಗ್ ಮಗ್ಗಿ ಒಳಗದಾವೇನ್ರಿ? ಇಲ್ಲ. ಹಂಗಾಗಿ ಮೊದಲೇ ಏಳು ತಗೋಣ. ಏಳು ಒಂದ್ಲೆ ಏಳು, ಆರಕ್ಕೆ ಆರು ಹಾಗೆ ಇಡೋಣ. ಈಗ ಆರು ತೆಗೆದುಕೊಳ್ಳೋಣ. ಆರು ಒಂದ್ಲೆ ಆರು, ಒಂದಕ್ಕೊಂದು ಹಾಗೆ ಇಡೋಣ. ಈಗ ಇಲ್ಲಿ ಬಂದಂತಹ ಈ ಎರಡು ಸಂಖ್ಯೆಗಳನ್ನ ಗುಣಿಸಬೇಕು. ಏಳು ಗುಣಿಸು ಆರು, ಏಳು ಆರ್ಲೆ ನಲವತ್ತೆರಡು, ಲಸ ಅ ನಲವತ್ತೆರಡು ಬಂತು. ಆ ನಲವತ್ತೆರಡನ್ನ ಕೆಳಗಡೆ ಇರಿಸೋಣ. ಈಗ ಏಳು ಎಷ್ಟಲೇ ನಲವತ್ತೆರಡು, ಇದು ಏಳು ಆರ್ಲೆ ನಲವತ್ತೆರಡು. ಹ್ಮ್ ಇಲ್ಲೇ ಆರ್ ಎಷ್ಟಲೇ ನಲವತ್ತೆರಡು, ಇಲ್ಲೇ ಆರ್ ಎಷ್ಟಲೇ ನಲವತ್ತೆರಡು, ಆರು ಏಳೇ ನಲವತ್ತೆರಡು. ಹೌದಾ? ಈಗ ಇಲ್ಲಿ ನಾಲ್ಕು ಯಾವ ರೀ ಯಾವ ಹೆಂಗೈತೆ ಹಂಗ ಬರ್ಕೊಳ್ಳೋನು. ಇಂಟು ಮೇಲ್ಗಡೆ ಆರದೆಲ್ಲ ಆರು ಪ್ಲಸ್ ಮೂರ್ ಹೆಂಗೈತೆ ಹಂಗ ಬರ್ಕೊಳ್ಳೋಣ, ಇಂಟು ಮೇಲ್ಗಡೆ ಏಳು ಇದೆ, ಏಳನ್ನ ಗುಣಾಕಾರ ಮಾಡೋಣ. ಈಗ ನಲವತ್ತೆರಡನ್ನ ಹೇಗಿದೆಯೋ ಹಾಗೆ ಇಟ್ಟು ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಪ್ಲಸ್ ಮೂರೇಳೆ ಇಪ್ಪತ್ತ ಒಂದು. ಈಗ ಇವನ್ನೆರಡನ್ನು ಏನ್ ಮಾಡಬೇಕು? ಮೇಲ್ಗಡೆ ಇರುವಂತಹ ಅಂಶಗಳ ಅಂಶದಲ್ಲಿರುವಂತಹದ್ದನ್ನ ಪ್ಲಸ್ ಮಾಡಬೇಕು. ಇಪ್ಪತ್ನಾಲ್ಕು ಇಪ್ಪತ್ತೊಂದು ನಲವತ್ತ ಐದು ಭಾಗಿಸು ನಲವತ್ತೆರಡು. ಈ ರೀತಿಯಾಗಿ ನಾವು ಛೇದಗಳು ಬೇರೆ ಬೇರೆಯಾಗಿದ್ದಾಗ ಭಿನ್ನರಾಶಿಗಳ ಸಂಕಲನವನ್ನ ಮಾಡಬೇಕಾಗ್ತದೆ. Thank you.